ಈ ವಾರ್ಡಿನ ನಗರಸಭೆ ಸದಸ್ಯರಾದ ಖಾಜಾ ಮೈನುದ್ದೀನ್ ಸಾಹೇಬ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಸುಮಾರು ವರ್ಷಗಳಿಂದ ಕಾಲ, ಎಷ್ಟೋ ವರ್ಷಗಳಿಂದ ಕಾಲ ಏನೋ ಒಂದು ಅಭಿವೃದ್ಧಿ ಆಗ್ಬೇಕಿತ್ತು ಈ ವಾರ್ಡಲ್ಲಿ, ಆ ಅಭಿವೃದ್ಧಿ ಆಗಿರ್ಲಿಲ್ಲ. ಮತ್ತೆ ಮತ್ತೊಂದು ಮಾಹಿತಿ ಏನಂದ್ರೆ, ಈ ವಾರ್ಡಲ್ಲಿ ಆ ಬೇರೆ ಬೇರೆ ವಿಚಾರಗಳು, ಬೇರೆ ಬೇರೆ ಸಮಸ್ಯೆಗಳೆಲ್ಲ ಇತ್ತು. ಆದ್ರೆ ಆ, ನಮ್ಮ ಆ, ರಾಜಕೀಯ ಪಾಲಿಟಿಕ್ಸ್ is for ಕಾಸ್ ಅಂತ, not for career ಅಂತ ಏನಿತ್ತು ಅದನ್ನು ನಮ್ಮ ಖಾಜಾಬಾಯಿ ಅವರು ತೋರ್ಸ್ಕೊಟ್ಟಿದ್ದಾರೆ ಕೋಲಾರ ಜನತೆಗೆ. ಸೊ ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಈ ಇವತ್ತಿನ ನಡುವೆ ಇವತ್ತಿನ ದಿನ ಈ ಏನು ಉದ್ಘಾಟನೆ ನಾವು ಮಾಡಿದೀವಿ, ಈ ಉದ್ಘಾಟನೆಯನ್ನು ಸುಮಾರು ವರ್ಷಗಳಿಂದ ಕಾಲ ಈ ವಾರ್ಡಿನ ಕೌನ್ಸಿಲರ್ ಕೌನ್ಸಿಲರ್ಗಳಾದ ನಮ್ಮ ಖಾಜಾ ಮೊಯಿನುದ್ದೀನ್ ಅವರು, Social Democratic Party of India councillor ಅವರು ಸುಮಾರು ವರ್ಷಗಳಿಂದ ಕಾಲ ಇದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸೊ ನಾನು ಹೇಳೋದೇನಂದ್ರೆ, ಈ ಸಂದರ್ಭದಲ್ಲಿ ಯಾವ ರಾಜಕೀಯನೂ ಅಷ್ಟೇ ಮಾಡ್ಬೇಕಂದ್ರೆ ಜನಗೋಸ್ಕರ, ಅಭಿವೃದ್ಧಿಗೋಸ್ಕರ ರಾಜಕೀಯ ಮಾಡಿದ್ರೆ ಮಾತ್ರ ಸಾಧ್ಯ ನಮ್ಮ ದೇಶ ಉದ್ಧಾರ ಆಗಕ್ಕೆ. ಇಲ್ಲ ಅಂದ್ರೆ ಕರಪ್ಷನ್ ಅಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿ ಇನ್ವಾಲ್ವ್ ಆಗಿ ಅದು ಮಾಡಿದ್ರೆ ರಾಜಕೀಯ ಅಲ್ಲ ಅದು. ಆಕ್ಚುಲಿ ಅದು ಒಂದ್ ಒಂಥರ ಜನ ಜನಗೆ ಜನರಿಗೆ ದ್ರೋಹ ಅದು. ಸೊ ಅದೇ ವಿಚಾರ ಇಟ್ಕೊಂಡು ನಾನು ಈ ವಾರ್ಡ್ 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 ಜನಗಳು ಯಾರ್ಯಾರು ಇದ್ದಾರೆ, ನಮ್ಗೆ ಯಾರು ಸಹಕಾರ ಮಾಡಿದ್ದಾರೆ, ಎಲ್ಲೂ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಏನು ಈ ಕಾರ್ಯ ನಡೀತಿದೆ ಇವತ್ತು, ಈ ಕಾರ್ಯಕ್ಕೆ ಎಲ್ಲರೂ ಪ್ರೋತ್ಸಾಹ ನೀಡಿದ್ದಾರೆ, ಸಹಕರಿಸಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ, ಮತ್ತೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಇನ್ನೊಂದ್ಸರಿ ನಾನು ಹೇಳ್ತಾ ಇದ್ದೀನಿ, ಈ ಕೆಲಸ, ಈ ಆಸ್ಪತ್ರೆ ಏನ್ ಪ್ರಾರಂಭ ಆಗ್ತಿದೆ ಇಲ್ಲಿ, ಈ ಕೆಲಸ ನಾವು ಯಾವಾಗ ಈ ವಾರ್ಡಲ್ಲಿ ನಾವು ಗೆದ್ವಿ ಅವಾಗ್ಲೇ ನಮ್ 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 ಕಡೆ ಒಂದು ಪ್ಲಾನ್ ಇತ್ತು, ಈ ವಾರ್ಡಲ್ಲಿ ನಮ್ಗೆ ಒಂದು ಆಸ್ಪತ್ರೆ ಬೇಕೇ ಬೇಕಂತ. ಸೊ ಆದರೂ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಆ ಅಭಿನಂದನೆಗಳು ಹೇಳಿ, ಆ ಏನ್ ಈ ಕಾರ್ಯಗಳಾಗ್ತಿದೆ, ಸುಮಾರು ಐವತ್ತು ಲಕ್ಷ ಏನಿದೆ ಇದು ಬಜೆಟ್ ಇರೋದು. ಈ ಬಜೆಟ್ಗೆ ಯಾರ್ಯಾರು ಕೂಡ ಸಹಕರಿಸಿದ್ದಾರೆ, ಆ ಮತ್ತೆ ಈ ಕಾರ್ಯಗಳು ಏನೇನು ಈ ಬಿಲ್ಡಿಂಗ್ ಅನ್ನು ಕಟ್ಟಿದ್ದಾರೆ ಎಲ್ಲದರಲ್ಲೂ ಅಷ್ಟೇ ಕನ್ಸ್ಟ್ರಕ್ಟಿವ್ ಮತ್ತೆ ಕ್ವಾಲಿಟಿ ವರ್ಕ್, ಮತ್ತೆ ಜನರಿಗೆ ಆ ಸೌಲಭ್ಯಗಳಾಗ್ಬೇಕು, ಜನರಿಗೆ ಅನುಕೂಲ ಆಗ್ಬೇಕು. ಜನರಿಗೆ ಏನಂದ್ರೆ ಎಲ್ಲೆಲ್ಲೋ ಓಡಾಡೋಕ್ಕಿಂತ, ಎಸ್ ಎನ್ ಆರ್ ಹೋಗೋಕ್ಕಿಂತ ಇಲ್ಲೇ ಏನಾದ್ರೂ ಸ್ವಲ್ಪ ಒಂದು ಎರಡ್ ಮೂರು ಹೆಜ್ಜೆ ಬಂದ್ರೆ ಈ ಆಸ್ಪತ್ರೆ ಅವ್ರಿಗೆ ಸಿಗುತ್ತೆ. ಸೊ ಈ ಏನ್ ಪಾಪ್ಯುಲೇಷನ್ ಅಂತ ಏನಿದೆ ಏರಿಯಾದಲ್ಲಿ, ಅಗೇನ್ ನಾನು ಹೇಳೋದೇನಂದ್ರೆ ಎಲ್ಲರಿಗೂ ಒಂದು ಅವಕಾಶ, ಒಂದು ಒಳ್ಳೆಯ ಬೆಳವಣಿಗೆ. ಆ ಮತ್ತೆ ನಮ್ಮ ಖಾಜಾಬಾಯಿ ಏನಿದ್ದಾರೆ ಅವ್ರು ಸುಮಾರು ಸುಮಾರು ಸರಿ ನಮ್ಗೆ ಹೇಳ್ತಿದ್ದಾರೆ, ಈ ತರ ಮಾಡ್ಕೊಂಡು ನಮ್ಗೆ ಆಸ್ಪತ್ರೆ ಬೇಕು, ನಾನು ಇದು ಇಲ್ಲಿದ್ದೀನಿ ಅಲ್ಲಿದ್ದೀನಿ, ನಾನು ಓಡಾಡ್ತಾ ಇದ್ದೀನಿ ಅಂತ. ಮತ್ತೆ ಈ ವಾರ್ಡಿನ ಜನತೆ ಜನರು ಅಷ್ಟೇ ಅವರಿಗೆ ತುಂಬಾ ಸಹಕರಿಸಿ ಆ ಈ ಕಾರ್ಯ ಏನಿದೆ ಪ್ರಾರಂಭ ಆಗಕ್ಕೆ ತುಂಬಾ ಸಹಕಾರ ನೀಡಿದ್ದಾರೆ. ನಾನು ಅವ್ರಿಗೆಲ್ಲರಿಗೂ ಅಭಿನಂದನೆ ಹೇಳಿ ಇನ್ನೊಂದು ಇನ್ನೊಂದು ಮಾತು, ಎಸ್ ಡಿ ಪಿ I ಬಂದು Social Democratic Party of India ಬಂದು ಯಾರ್ಯಾರು ನಮ್ಮ ಕಾರ್ಯಗಳು, ಯಾರ್ಯಾರು ನಮ್ಮ ಕೌನ್ಸಿಲರ್ಗಳು, ನಗರ ನಗರದ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರುಗಳಲ್ಲಿ ಎಲ್ಲೆಲ್ಲಿದ್ದಾರೆ ಅಲ್ಲಿ ತಾವು ನೋಡ್ಬೋದು. ಅಭಿವೃದ್ಧಿನೇ ಅಭಿವೃದ್ಧಿ. ನಾವು ಕರಪ್ಷನ್ ಅಗೇನ್ಸ್ಟ್, ನಮ್ಮ ಪಾಲಿಸಿ ಬಂದು ಜನರಿಗೋಸ್ಕರ. Politics is for cause, not for career ಅಂತ.